Hi all, welcome back to Shreyashas vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮತ್ತೆ ರಾಯರ ಮಠ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ರಾಯರ ಒಂದು ದರ್ಶನಕ್ಕೆ ಹೋಗಿರೋಂಥ ವಿಡಿಯೋನ ಹಾಕಿದ್ದೀನಿ. ಸೊ ಅದರಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿ ಕೂಡ ಹಾಕಿದ್ದೀನಿ. ಅಷ್ಟೇ ಅಲ್ಲದೆ ರಾಯರ ಮಠಕ್ಕೆ ಹೋಗಿ ಬಂದಂಥ ಇಪ್ಪತ್ತು ದಿನದೊಳಗಡೆ ಒಂದು ಪವಾಡ ಕೂಡ ನಡೀತು. ಸೊ ಅಷ್ಟೇ ಅಲ್ಲದೆ ರಾಯರ ವಿಡಿಯೋ ಹಾಕಿದಾಗಲೂ ಕೂಡ ಒಂದು ಪವಾಡ ಕೂಡ ನಡೆದಿದೆ. ಸೊ ಅದನ್ನು ಕೂಡ ಏನು ಅನ್ನೋದನ್ನು ನೆಕ್ಸ್ಟ್ ಮುಂದೆ ಬರೋ ಅಂಥ ವಿಡಿಯೋಲಿ ಒಂದು ಖುಷಿ ವಿಚಾರನೂ ಕೂಡ ಹಂಚ್ಕೊಳ್ತೀನಿ. ಸೊ ಯಾರೆಲ್ಲ ಒಂದು ರಾಯರ ಪವಾಡ ಏನು ನಡೀತು ಅನ್ನೋದನ್ನು ನೋಡಿಲ್ಲ ಅಂತ ಹೇಳಿದ್ರೆ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ನೀವು ಕೂಡ ತಿಳ್ಕೊಳ್ಳಿ. ಹಾಗೆಯೇ ಈ ರಾಯರ ಭಕ್ತರು ಯಾರೇ ಇರಲಿ, ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಅಂತ ಅನ್ನೋದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಹಾಗೆ ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಸಾದವನ್ನು ನಾನು ಬೃಂದಾವನದ ಮಣ್ಣು ಅಂತ ಉಚ್ಚಾರಣೆ ಮಾಡಿದ್ದೀನಿ, ತಪ್ಪಾಗಿದೆ, ಕ್ಷಮಿಸಿ. ಆ ಒಂದು ಪದಾರ್ಥ ಅಂದರೆ ಆ ಒಂದು ಪ್ರಸಾದದ ಹೆಸರು ಬಂದು ಮೃತ್ತಿಕೆ ಪ್ರಸಾದ ಅಂತ ಸುಮಾರು ಜನ ನನಗೆ ಕಮೆಂಟ್ ಮಾಡಿ ಸ್ಪಷ್ಟಪಡಿಸಿದ್ದಾರೆ. ಅದು ನನಗೆ ಗೊತ್ತಿರಲಿಲ್ಲ, ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ ಆ ಒಂದು ಪದಾರ್ಥಕ್ಕೆ ಏನು ಕರೀತಾರೆ ಆ ಒಂದು ಪ್ರಸಾದಕ್ಕೆ ಅಂತ. ನನಗೆ ರಾಯರ ಭಕ್ತರು ಸುಮಾರು ಜನ ಕಮೆಂಟ್ ಮಾಡಿ ಹೇಳಿದ ಮೇಲೆ ನನಗೂ ಕೂಡ ಗೊತ್ತಾಯಿತು. ಸುಮಾರು ಜನ ಮುಂದೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರು ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ಅದನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ಕೂಡ ಪಿನ್ ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ಹಾಗೆ ವಿಡಿಯೋ ಯಾರು ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಸಲ ನೋಡ್ಕೊಂಡು ಬನ್ನಿ, ಮೈ ರೋಮಾಂಚನ ಆಗುತ್ತೆ ಆ ಒಂದು ಪವಾಡವನ್ನು ಕೂಡ ಕೇಳಿದ್ರೆ. ಈಗ ರಾಯರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಮುಂದೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಮುಂದೆ ವಿಡಿಯೋದಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಿಂದಿನ ವಿಡಿಯೋ ನೋಡಿರೋರಿಗೆ ಇದು ಕಂಟಿನ್ಯೂಸ್ ಲಾಗು ಗೊತ್ತಾಗುತ್ತೆ. ಸೊ ನಾವು ನೈಟೇನೆ ರಾಯರ ಮಠದಲ್ಲಿ ರಾಯರ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ನೈಟೇನೆ ಟ್ರೈನ್ ಹತ್ತಿದ್ವಿ. ನಾವು ನೈಟ್ ಟ್ರೈನ್ ಹತ್ತಿ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಹೇಳಿದ್ರೆ ತಿರುಪತಿಗೆ ಹೊರಡ್ತಾ ಇದ್ದೀವಿ. ಸೊ ಏನಕ್ಕೆ ಅಂತ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಎಷ್ಟೋ ಜನ ತಮ್ಮ ಜೀವನದ ಒಂದು ಕಾಲಾವಧಿಯಲ್ಲಿ ಈ ಒಂದು ತಿರುಪತಿಯ ದರ್ಶನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ನಾವು ಕೂಡ ಅಷ್ಟೇ ಒಂದು ಸಲ ಹೋಗಿದ್ದು ಬರೋಣ ಅಂತ ನಾವು ಕೂಡ ಇದೇ ಫಸ್ಟು ಹೋಗ್ತಾ ಇರೋದು. ಸೊ ಹೇಗೆ ಏನು ಅನ್ನೋದು ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ. ಸೊ ಹೋದ ತಕ್ಷಣ ನಮಗೆ ಬಸ್ ಕೂಡ ಸಿಕ್ತು. ಕೆಲವ್ರು ಅಂದ್ಕೊಳ್ತಾರೆ ತಿರುಪತಿ ಟ್ರೈನ್ ಹತ್ತಿದ ತಕ್ಷಣ ಅಲ್ಲೇ ದರ್ಶನ ಅಲ್ಲೇ ಸರೌಂಡಿಂಗಲ್ಲೇ ಇರುತ್ತೆ ಅಂತ. ಖಂಡಿತ ಇಲ್ಲ. ತಿರುಪತಿಗೆ ಟ್ರೈನಲ್ಲಿ ಹೋದ್ಮೇಲೆ ಈ ಥರ ಬಸ್ಸಲ್ಲಿ ನಾವು ತಿರುಮಲಗೆ ಹೋಗಬೇಕು. ಆ ತಿರುಮಲೆಗೆ ಹೋದ್ಮೇಲೇ ಆ ತಿರುಮಲದಲ್ಲಿ ದೇವಸ್ಥಾನ ಇರೋದು. ಸೊ ಅಲ್ಲೇ ದರ್ಶನ ಎಲ್ಲ ಆಗುವಂಥದ್ದು. ಸೊ ನಾವು ದರ್ಶನಕ್ಕೆ ಹೋಗಿ ಏನಾಯಿತು ಅಂತ ಹೇಳಿದ್ರೆ ಜೈಲಲ್ಲಿ ಹಾಕ್ಬಿಟ್ಟಿದ್ರು ನಮ್ಮನ್ನು. ಸೊ ಯಾತಿ ಕೇಳ್ತೀರಾ ಆ ಒಂದು ಪಾಡನ್ನು. ಸೊ ಈ ಒಂದು ಅನುಭವ ಎಲ್ಲರಿಗೂ ಕೂಡ ಆಗಿರುತ್ತೆ ಹೋಗಿದ್ದು ಬಂದಿರೋರಿಗೆ. ಅದು ನಮ್ಮ ಕರ್ನಾಟಕದಲ್ಲಿ ಇರೋವಂಥವ್ರಿಗೆ ಇದು ಎಷ್ಟೋ ಜನ ಅಂತ ಕರಿತಾ ಇರ್ತಾರೆ. ನಮ್ಮ ಅಕ್ಕಪಕ್ಕದಲ್ಲಿ ಕೂಡ ಇದನ್ನು ಹೋಗಿದ್ದು ಬಂದಿರೋರಿಗೆ ಕೂಡಾಕ್ಬಿಟ್ಟಿರ್ತಾರೆ ಅಂತಲೇ ಹೇಳೋದು. ಯಾಕೆ ಕೂಡಾಕಿದ್ರು, ಏನು ಎತ್ತ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಸರಿಯಾದ ಇನ್ಫಾರ್ಮೇಷನನ್ನು ತಿಳ್ಕೊಂಡು ನೀವು ಕೂಡ ಹೋಗಿ. ಸೊ ನೋಡ್ತಾ ಇದ್ದೀರಲ್ಲ, ಇದು ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡಿಂದ ನಾವು ಹೊರಟ ಮೇಲೆ ಈ ರೀತಿ ಚೆಕಪ್ ಮಾಡಿ ಬಿಡ್ತಾರೆ ಎಲ್ಲ ಬಸ್ಗಳನ್ನು ಕೂಡ ಅಷ್ಟೇ, ಹೋಗೋ ಪ್ರತಿಯೊಂದು ಬಸ್ಗಳನ್ನು ಕೂಡ. ಹಾಗೆ ಬಸ್ನಲ್ಲಿ ಹೋಗುವಂಥ ಪ್ರತಿಯೊಬ್ಬ ಪ್ರಯಾಣಿಕರು ತಂದಿರುವಂಥ ಯಾವುದೇ ಒಂದು ಲಗೇಜ್ ಬ್ಯಾಗ್ ಆಗಿದ್ರೂ ಕೂಡ ಎಲ್ಲವನ್ನು ಕೂಡ ಚೆಕ್ ಮಾಡಿನೇ ಬಿಡ್ತಾರೆ. ಇದರಿಂದ ಹೋಗ್ತಾ ಇದ್ದಾಗೇ ಮೇಲ್ಗಡೆ ಹೋಗುವಂಥ ತಿರುಮಲದ ಬೆಟ್ಟ ಶುರುವಾಗುತ್ತೆ. ನೋಡೋದಕ್ಕಂತೂ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿದೆ ವ್ಯೂ ಮಾತ್ರ. ಇಲ್ಲಿ ಹೋದಾಗ ಉಳ್ಕೊಳ್ಳೋದಕ್ಕೆ ಫ್ರೀಯಾಗಿ ರೂಮ್ಗಳು ಕೂಡ ವ್ಯವಸ್ಥೆ ಇರುತ್ತೆ. ನೀವು ಹೋಗಿ ಜಸ್ಟ್ ಆಧಾರ್ ಕಾರ್ಡನ್ನು ತೋರಿಸಿದ್ರೆ ಸಾಕು, ಅಲ್ಲಿ ನಿಮಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಕೂಡ ಇರುತ್ತೆ. ಅಲ್ಲೇ ಊಟ ತಿಂಡಿ ವ್ಯವಸ್ಥೆ ಕೂಡ ಇರುತ್ತೆ. ಜಸ್ಟ್ ನೀವು ಹೋಗಿ ಒಂದು ಆಧಾರ್ ಕಾರ್ಡು, ನಿಮ್ಮ ನಿಮ್ಮ ಆಧಾರ್ ಕಾರ್ಡನ್ನು ತೋರಿಸಿದ್ರೆ ಸಾಕು, ನೀವು ಹೋಗಿ ಅಲ್ಲಿ ಸ್ಟೇ ಆಗ್ಬೋದು. ಫ್ರೀ ಇರುತ್ತೆ ಅದು ಕೂಡ. ಹೊಸ್ದಾಗಿ ಹೋಗುವಂಥವ್ರಿಗೆ ಎಷ್ಟೋ ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಫ್ರೀಯಾಗಿ ಲಾಡುವನ್ನು ಕೂಡ ಪ್ರಸಾದವನ್ನು ಕೊಡ್ತಾರೆ. ಒಂದು ಆಧಾರ್ ಕಾರ್ಡ್ಗೆ
ಒಂದು ಲಾಡುವನ್ನು ಕೊಡ್ತಾರೆ.
ನಿಮ್ಮ ಮನೆಯಲ್ಲಿ ಎಷ್ಟು ಜನ ಹೋಗಿರ್ತೀರ ಅವ್ರ ಆಧಾರ್ ಕಾರ್ಡ್ಗಳನ್ನ ತಗೊಂಡೋದ್ರೆ ದೊಡ್ಡವ್ರಿಗೆ ಒಂದು ಆಧಾರ್ ಕಾರ್ಡ್
ಒಂದು ಲಾಡುವನ್ನು ಕೊಡ್ತಾರೆ ಪ್ರಸಾದವಾಗಿ.
ಸೊ ಹಾಗೆಯೇ ನೀವು ಈ ಒಂದು ಮೊಬೈಲ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇದ್ದರೆ ಮೊಬೈಲ್ಗಳನ್ನ ಆದಷ್ಟು ನೀವು ಈ ಒಂದು ರೂಮ್ನಲ್ಲೇ ಇಟ್ಟು ಹೋಗೋದ್ರಿಂದ ಮೊಬೈಲ್ ಕೂಡ ಸೇಫಾಗಿರುತ್ತೆ. ಆದಷ್ಟು ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಹೋದಾಗ ಅಲ್ಲಿ ದೇವಸ್ಥಾನದಲ್ಲಿ ಮೊಬೈಲ್ಗಳನ್ನು ಅಲೋ ಮಾಡೋದಿಲ್ಲ, ನಿಮ್ಮನ್ನು ಕೂಡಾಕ್ತಾರೆ. ಆ ಕೂಡಾಕೋದಕ್ಕೂ ಮುಂಚೆ ಈ ಮೊಬೈಲ್ಗಳನ್ನೆಲ್ಲ ಅವರೇನೆ ಇಟ್ಕೊಂಡು ಒಂದು ಚೀಟಿ ಕೊಡ್ತಾರೆ, ಅದನ್ನು ಆಮೇಲಿಂದ ರಿಸೀವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದ್ರ ಬದಲು ನೀವು ಈ ಒಂದು ರೂಮಲ್ಲೇ ಇಟ್ಬಿಟ್ಟು ಹೋದ್ರೇ ಯಾವುದೇ ರೀತಿಯ ಗೊಂದಲ ಇಲ್ಲದೇ ನೀವು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಏನಪ್ಪ ಕೂಡಾಕ್ತಾರೆ ಕೂಡಾಕ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಏನು ಅಂತ ನೀವು ಕೂಡ ಅಂದ್ಕೊಳ್ಬೋದು. ಬಟ್ ನಮ್ಮ ಕಡೆ ಎಲ್ಲ ಇದನ್ನು ಹಾಗೆ ಅನ್ನೋದು, ಹೋಗಿದ್ದು ಬಂದಿರೋರೆಲ್ಲ ಕೂಡ ಅಷ್ಟೇ. ಸೊ ನಮ್ಮನ್ನು ಕೂಡ ಕೂಡಾಕ್ಬಿಟ್ಟಿದ್ರು, ನಾವು ಹೋಗಿದ್ವು ಅಂತ ಹೇಳ್ತಾ ಇರ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಈ ದರ್ಶನಕ್ಕೆ ಅಂತ ಹೋದವ್ರನ್ನೆಲ್ಲ ಒಂದೊಂದು ಬ್ಯಾಚ್ ಮಾಡಿ ಒಂದೊಂದು ಸುಮಾರು ರೂಮ್ಗಳಿದೆ. ಆ ರೂಮ್ಗಳಲ್ಲಿ ನಮಗೆ ದರ್ಶನಕ್ಕೆ ಇಂತಿಂಥ ಟೈಮಿಂಗ್ಸ್ಗೆ ಹೋಗಬೇಕು ಅಂತ ಅಲ್ಲೇ ಸ್ಟೇ ಮಾಡೋದಕ್ಕೆ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಅಲ್ಲೇ ಒಂದು ಟಿ ವಿ ಕೂಡ ಇರುತ್ತೆ, ಅದರಲ್ಲಿ ದೇವರ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಹಾಗೆ ಲೈವ್ ಪ್ರೋಗ್ರಾಮ್ ಆಗಿರ್ಬೋದು, ಅಲ್ಲೇ ಟಿ ವಿಯಲ್ಲಿ ಬರ್ತಾ ಇರುತ್ತೆ, ನೋಡಿಕೊಂಡು ನೀವು ಆರಾಮಾಗಿರ್ಬೋದು. ಅಲ್ಲೇ ಊಟ ತಿಂಡಿ ವ್ಯವಸ್ಥೆ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ಪಾನೀಯಗಳು ಅಂದರೆ ಈ ಟೀ, ಹಾಲು, ಟೀ ಏನಿಲ್ಲ ಹಾಲನ್ನು ಕೊಡ್ತಾರೆ. ಸಾಯಂಕಾಲ ಮತ್ತು ಬೆಳಗ್ಗೆ ಟೈಮ್ ಹಾಲಿರುತ್ತೆ. ಹಾಗೆಯೇ ನೀವು ಬೆಳಗ್ಗೆ ಟೈಮ್ ಹೋಗಿದ್ರೆ ಕೆಲವರಿಗೆ ಸಂಜೆ ಟೈಮು ದರ್ಶನದ ವ್ಯವಸ್ಥೆ ಇರುತ್ತೆ. ಸೊ ಅಲ್ಲಿ ತನಕನೂ ಬೇಕಾಗುವಂತಹ ತಿಂಡಿ ತಿನಿಸುಗಳು, ಪಾನೀಯಗಳನ್ನೆಲ್ಲ ಅಲ್ಲೇ ಕೊಡ್ತಾರೆ. ಕೆಲವರು ಬೆಳಿಗ್ಗೆ ಹೋದರೆ ದರ್ಶನ ಅನ್ನೋದು ನೈಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ನೈಟ್ ಹೋದರೆ ನಾಳೆ ದರ್ಶನ ಇರುತ್ತೆ. ಈ ರೀತಿ ಇರೋದ್ರಿಂದ ದರ್ಶನದ ಟೈಮಿಂಗ್ಸನ್ನು ನೀವುಗಳು ಸ್ಟೇ ಮಾಡೋದಕ್ಕೆ ಒಂದು ರೂಮಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಸ್ಟೇ ಮಾಡೋದಕ್ಕೆ ಬಿಟ್ಟಿರ್ತಾರೆ. ಸೊ ಇದನ್ನ ಕೂಡಾಕ್ತಾರೆ ಅಂತ ನಮ್ಮ ಕಡೆ ಹೇಳ್ತಾರೆ. ಎಷ್ಟೋ ಜನ ನಮ್ಮನ್ನು ಕೂಡ ಹಾಕ್ಬಿಟ್ಟಿದ್ರು, ಕೂಡಾಕಿದ್ರು, ನಮ್ಮನ್ನು ಜೈಲ್ಗೆ ಹಾಕ್ದಂಗೆ ಹಾಕ್ಬಿಟ್ಟಿತ್ತು ಅಂತ ಅನ್ಸ್ ಅಂತಾರೆ. ಸೊ ಇದನ್ನೇ ನಾನು ಕೂಡ ಹೇಳಿದ್ದಷ್ಟೇ. ಹೇಗಿರುತ್ತೆ ಆ ದರ್ಶನದ ರೂಮ್ಗಳು ಅನ್ನೋದನ್ನು ನಾನು ಇಮೇಜಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆಯೇ ನಾವು ದರ್ಶನಕ್ಕೆ ಹೋಗೋದಕ್ಕೂ ಮುಂಚೆನೇ ನಾವು ಫ್ರೀಯಾಗಿ ಉಳ್ಕೊಂಡಿರ್ತೀವಲ್ಲ ರೂಮು, ಆ ಒಂದು ವ್ಯವಸ್ಥೆನಲ್ಲೂ ಕೂಡ ಅಲ್ಲೇ ಪಕ್ಕದಲ್ಲೇ ಈ ರೀತಿಯಾದಂಥ ಊಟ ತಿಂಡಿ ವ್ಯವಸ್ಥೆಗಳು ಕೂಡ ಇರುತ್ತೆ. ಇಲ್ಲಿಗೆ ಹೋಗ್ಬೇಕಾದ್ರೆ ನೀವು ಮರಿದೇನೆ ಎಲ್ಲರೂ ಆಧಾರ್ ಕಾರ್ಡ್ಗಳನ್ನು ತಗೊಂಡೋಗಿ. ನಮ್ಮ ಕರ್ನಾಟಕದಲ್ಲಿ ಬಸ್ಗಳು ಫ್ರೀ ಇದೆ ಅಲ್ವಾ, ಹಾಗೆಯೇ ಇಲ್ಲಿ ಹೋಗಿ ನೀವು ಆಧಾರ್ ಕಾರ್ಡನ್ನು ತೋರಿಸಿದ್ರೆ ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಕೂಡ ಫ್ರೀ ಇರುತ್ತೆ. ಯಾವುದೇ ರೀತಿಯ ಪೇ ಅಮೌಂಟ್ ಪೇ ಮಾಡೋ ಆಗಿರೋದಿಲ್ಲ ಅಷ್ಟೇ. ಸೊ ಆರಾಮಾಗಿ ನೀವು ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ಈ ಒಂದು ಜಾಗ, ಈ ಒಂದು ಪ್ಲೇಸ್ ಎಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಇನ್ನೊಂದು ಪ್ಲೇಸು ಕೂಡ ಹೋದ್ವಿ. ಎಲ್ಲಿ ಏನು ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಊರಿನ ಕಡೆ ಕೂಡ ಹೊರಡ್ತಾ ಇದ್ದೀವಿ. ಸೊ ಆ ಒಂದು ವಿಡಿಯೋನ ಅಂದರೆ ನೆಕ್ಸ್ಟು ನಾವು ಈ ಒಂದು ತಿರುಪತಿಯ ದರ್ಶನವನ್ನು ಮಾಡಿಕೊಂಡು ಎಲ್ಲಿಗೆ ಹೊರಟ್ವಿ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಾಚ್ ಮಾಡಬೇಕು ಅಂತ ಹೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.